ಆತ್ಮವಿಶ್ವಾಸವಿರಲಿ, ಅಹಂಕಾರ ಬೇಡ, ನಾನು ಅನ್ನೋ ಸ್ಥೈರ್ಯ ಇರಲಿ, ನಾನು ಮಾತ್ರ ಎಂಬ ಭ್ರಮೆ ಬೇಡ. ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಮನೆಯಲ್ಲಿ ಇವತ್ತು ಜ್ಯೋತಿರ್ಭೀಮೇಶ್ವರ ಮತ್ತು ಭೀಮ್ ಅಮಾವಾಸ್ಯೆ ಪೂಜೆನ ಮಾಡಿದ್ವಿ. ಪಾದಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಸಿಂಪಲ್ಲಾಗಿ ಈ ಥರ ಇತ್ತು ನಮ್ಮ ಮನೆಯಲ್ಲಿ ಹಬ್ಬ. ಇದು ನಮ್ಮ ಏಳನೇ ವರ್ಷದ ಭೀಮ್ನ ಅಮಾವಾಸ್ಯೆಯ ವ್ರತ ಆಗಿತ್ತು. ಬೆಳಗಿನ ಪೂಜೆನ ಹರಿಬರಿಲಿ ಮಾಡಬೇಕಾಯ್ತು, ಹಸ್ಬೆಂಡ್ಗೆ ಕೆಲಸ ಇರೋ ಕಾರಣದಿಂದ. ಸೊ ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿದ್ವಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತ ನವಣೆ ಉಪ್ಪಿಟ್ಟನ್ನು ಮಾಡಿದ್ದೆ. ರೆಸಿಪಿ ಬೇಕು ಅಂದರೆ ಲಾಂಗ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ, ಕಮೆಂಟ್ ಮಾಡಿ. ಸೊ ಸಾಯಂಕಾಲ ಡ್ಯೂಟಿಯಿಂದ ಬಂದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಕೈಲಾಸೇಶ್ವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಮಹಾಮಂಗಳಾರತಿ ನಡೀತಾ ಇತ್ತು. ಪೂಜೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಹೀಗಿತ್ತು ನಮ್ಮ bheemana amavasya ದಿನ. ನೀವೆಲ್ಲ ಹೇಗೆ ಆಚರಿಸಿದ್ರಿ? ಪ್ಲೀಸ್ ಕಮೆಂಟ್ ಮಾಡಿ.